ಅದು ಗಲಾಟೆ ಸ್ಟಾರ್ಟ್ ಆಗಿದೆ. ನಾನು ಇವತ್ತು ಕಾರ್ಖಾನೆ ಮಾಲೀಕರನ್ನ ಕರೆದು ಹಿಂದಿನ ಬಾಕಿಗಳು ನೀವೆಲ್ಲ ಕೊಡಬೇಕು, ಫ್ಯಾಕ್ಟ್ರಿ ಪ್ರಾರಂಭ ಮಾಡಬೇಕು, ಎರಡು ದಿವಸದಲ್ಲೇ ನಿಮ್ಗೆ ಅವಧಿ ಕೊಡ್ತೀವಿ ಅಂತ ಹೇಳಿದ್ದೀವಿ. ಕಾರ್ಖಾನೆ ಮಾಲೀಕರು ಒಪ್ಪಿದ್ದಾರೆ. ಒಪ್ಪಿ ಇವತ್ತಿಂದ ಕಾರ್ಖಾನೆ ಪ್ರಾರಂಭ, ಈ ಕ್ಷಣದಿಂದ ಕಾರ್ಖಾನೆಗಳು ಪ್ರಾರಂಭ ಆಗಿದೆ.
ಸರ್, ಇದು ದರ ನಿಗದಿ ಬಾಗಲಕೋಟೆ ಎಲ್ಲ ಫ್ಯಾಕ್ಟರಿಗಳಿಗೆ ಅನ್ವಯ ಆಗುತ್ತಾ, ಕೇವಲ ನಾಲ್ಕು ಫ್ಯಾಕ್ಟರಿಗಳಿಗೆ ಅನ್ವಯ ಆಗುತ್ತಾ? ಜಮಖಂಡಿಯ ಸಾಯಿ ಪ್ರಿಯಾ ಮತ್ತು ಜಮಖಂಡಿ ಶುಗರ್ ರೈತರು
ಇವತ್ತು ಹೋರಾಟ ನಡೆದಂಥದ್ದು ನಾಲ್ಕು ಫ್ಯಾಕ್ಟ್ರಿಗಳಿಗೆ.
ಸರ್, ಜಮಖಂಡಿ ಕಾರ್ಖಾನೆಯವರು ಬರಲಿಲ್ಲ ಮಾಲೀಕರ ಸಭೆಗೆ ಅಂತ ಹೇಳ್ತಾರೆ.
ನೋಡಿ, ಎಲ್ಲರೂ ಬರಬೇಕು, ಎಲ್ಲರೂ ಅವ್ರ ಫ್ಯಾಕ್ಟ್ರಿ ಒಂದು ಟೀಮ್ ಇರುತ್ತೆ, ಅವ್ರು ಬಂದು ನನ್ನ ಜೋಡಿ ಮಾತುಕತೆ.
ಅಲ್ಲ, ಜಮಖಂಡಿಗೂ ಇದು ಅನ್ವಯ ಆಗುತ್ತೆ.
ನಾನು ಹೇಳಿದ್ದೀನಲ್ಲ, ಇದೇ ಹೇಳಿದ್ದೀನಿ.
ರೈತರು ಅಸಮಾಧಾನ ಹೊರಹಾಕಿದ್ದಾರೆ.
ಸರ್, ಈ ದರ ಯಾವ್ಯಾವ ತೃಪ್ತಿ ಆಗಿಲ್ಲ ನಮಗೆ ತೀರ್ಮಾನ ಅಂತ ಹೇಳಿ ರೈತರು ಹೇಳ್ತಾರೆ. ಈ ತೀರ್ಮಾನ ನಮಗೆ ತೃಪ್ತಿ ಇಲ್ಲ ಆದ್ರೂ ಒಪ್ಕೊಂಡಿದೀವಿ.
ಅದು ನನಗೆ ಗೊತ್ತಿಲ್ಲ, ನನ್ನ ಮುಂದೆ ಒಪ್ಕೊಂಡಿದ್ದೆ,
ರೈತರ ಹಿತದೃಷ್ಟಿಯಿಂದ ಕಬ್ಬು ಹಾಳಾಗಬಾರ್ದು ಅಂತ ಒಪ್ಕೊಂಡಿದ್ದೀವಿ ಅಂತ ಹೇಳ್ತಾರೆ.
ನನಗೆ ಅದು ಗೊತ್ತಿಲ್ಲ, ನನ್ನ ಎದುರುಗಡೆ ಅವ್ರು ಒಪ್ಕೊಂಡಿದ್ದಾರೆ.
ಸರ್, ಮೂರ್ ಸಾವಿರದ ಮೂರ್ನೂರು ಯಾವ್ಯಾವ ಫ್ಯಾಕ್ಟರಿಗಳಿಗೆ ಅನ್ವಯ ಆಗುತ್ತೆ?
ಹೇಳಿದ್ನಲ್ಲ ನಾಲ್ಕು ಫ್ಯಾಕ್ಟ್ರಿಗಳು, Godavari, I C P L, Nirani, Prabhulingeshwara. ಹೀಗೆ ರಿಕವರಿಯನ್ನು ತೆಗೆದುಹಾಕಿ ಅದನ್ನು ಕಾಮನ್ ಆಗಿ ಮಾಡ್ತಕ್ಕಂಥ ಕೆಲಸ ಇವತ್ತು ಆಗುವಂಥದ್ದು. ಮುಖ್ಯಮಂತ್ರಿಗಳು ಮೊದಲೇ ಕರೆದು ಸರ್ಕಾರದಿಂದ ಐವತ್ತು ರೂಪಾಯಿ ಕೊಡ್ತಕ್ಕಂಥ, ಸರ್ಕಾರದಿಂದ ಐವತ್ತು ರೂಪಾಯಿ ಹೆಚ್ಚಿಗೆ ಹೆಚ್ಚುವರಿ ಕೊಡ್ತಾರೆ. ಹಿಂದೇನು ಮುಖ್ಯಮಂತ್ರಿಗಳಿದ್ದಾಗ ಮುನ್ನೂರ ಐವತ್ತು ರೂಪಾಯಿ ಟನ್ನಿಗೆ ಕೊಡ್ತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ರೂಪಾಯಿ ಎಕ್ಸ್ಟ್ರಾ ಕೊಡ್ತಕ್ಕಂಥದ್ದು. ಇವತ್ತು ನಮ್ಮ ರೈತರಿಗೆ ನಾವು ಕೇಂದ್ರಕ್ಕೆ ನಿಯೋಗ ಒಪ್ಪಿದ್ದಾರೆ. ಏನಾಗಿದೆ, ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಅವರು, ಇಥನಾಲ್ ಕೊಡೋರು ಅವರು, ಎಕ್ಸ್ಪೋರ್ಟ್ ಪರ್ಮಿಷನ್ ಅವರು. ನಾವು ಇಲ್ಲಿ ಮಾಲೀಕರನ್ನ ಹಾಗೂ ಯಾರು ಸಹಾಯ ಮಾಡ್ತಕ್ಕಂಥದ್ದು ಕೆಲಸ ಮಾಡೋದು ಮಾಡ್ತಾ ಇದ್ದೀವಿ. ಇಲ್ಲಿವರೆಗೆ ನೋಡಿ, ಇಥನಾಲ್ಗೆ ಗುಜರಾತ್ ಹಂಡ್ರೆಡ್ ತನ್ನ ವಿಚಾರಗಳು ಬರಲಿ ಹಾಗೆ ಅಂತಕ್ಕಂಥದ್ದು ನಾನು.